ರಾಜ್ಯಸಭೆಯ ಸದಸ್ಯರು, ನಮ್ಮೆಲ್ಲರಿಗೂ ಹಿರಿಯರು, ಮಾರ್ಗದರ್ಶಕರಾದಂಥ ನಾರಾಯಣ ಸಾಹೇಬ್ ಬಾಣಗಿಜಿ ಅವರೇ, ಅದೇ ರೀತಿ ಎರಡೂ ಮಂಡಲದ ಅಧ್ಯಕ್ಷರೇ, ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಜವಣ್ಣ ನಾಯ್ಕರ್ ಅವರೇ, ವೇದಿಕೆ ಮೇಲೆ ನನ್ನೊಂದಿಗೆ ವೇದಿಕೆ ಹಂಚಿಕೊಂಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರತಕ್ಕಂಥ ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳಿಗೂ, ಶ್ರದ್ಧೆಯ ತಾಯಂದಿರಿಗೂ, ಚುನಾವಣೆ ಚುನಾಯಿತ ಪ್ರತಿನಿಧಿಗಳಿಗೂ ಮೋದಿಯವರ ಹನ್ನೊಂದು ವರ್ಷದ ಆಡಳಿತದ ಶುಭಾಶಯಗಳನ್ನು ತಿಳಿಸ್ತಾ, ಆ ಕೆಲಸಗಳು ಸಾಕಷ್ಟಿವೆ ಮಾಡಲಿಕ್ಕೆ. ಆ ಕೆಲಸ ಕಾರ್ಯಗಳನ್ನು ನಾವೆಲ್ಲರೂ ಒಪ್ಕೊಂಡು ಅಪ್ಕೊಂಡು ಕೆಲಸ ಮಾಡೋದ್ರ ಮೂಲಕ ನರೇಂದ್ರ ಮೋದಿಯ ಜೊತೆಗೆ ನಾವೆಲ್ಲರೂ ಕೈಯನ್ನು ಜೋಡಿಸಬೇಕಾದಂಥ ಅನಿವಾರ್ಯತೆ ಇವತ್ತು ನಮ್ಮೆಲ್ಲರೂ ಮುಂದಿದೆ. ಅಂದರೆ ನರೇಂದ್ರ ಮೋದಿಯವರು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಸಂಘದ ಪ್ರಚಾರಕರಾಗಿ ಹೋಗ್ತಿರ್ಬೇಕಾದ್ರೆ ತಮ್ಮ ಅಣ್ಣ ಅಮೃತಭಾಯಿ ಮೋದಿಯವರಿಗೆ ಒಂದು ಮಾತನ್ನು ಹೇಳ್ತಾರಂತೆ, ನಾನು ಇವತ್ತಿನಿಂದ ಮಣಿ ಬಿಟ್ಟು ಹೋಗ್ತಿದ್ದೀನಿ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಜೊತೆಗಿರಬೇಕು ಅಂತೇಳಿ ಅಮೃತಭಾಯಿ ಮೋದಿಯವ್ರಿಗೆ ಹೇಳಿದಾಗ ಮನೇಲಿದ್ದಂಥ ಎಲ್ಲರೂ ಕಣ್ಣೀರನ್ನೇ ಹಾಕ್ತಿರ್ಬೇಕಾದ್ರೆ ಈ ದೇಶವನ್ನ ಸದೃಢವಾಗಿ ನಡೆಸಬೇಕು, ಈ ದೇಶವನ್ನ ಸಶಕ್ತವಾಗಿ ನಡೆಸಬೇಕು, ಈ ದೇಶಕ್ಕೆ ಸ್ವಾಭಿಮಾನದ ಚುಕ್ಕಾಣಿಯನ್ನು ಕೊಡಬೇಕು ಅಂತಕ್ಕಂಥ ನರೇಂದ್ರ ಮೋದಿ ಭಾರತ್ ಮಾತೆಯ ಭಾವಚಿತ್ರವನ್ನು ನೋಡ್ತಾ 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 ನಿನ್ನ ಪರಮ ವೈಭವಕ್ಕಾಗಿ ನಾನು ಬರ್ತಿದ್ದೀನಿ ಅಂತೇಳಿ ಅವತ್ತು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ನರೇಂದ್ರ ಮೋದಿ ಅವರು ನಿಂತ್ಕೊಂಡಿದ್ರಂತೆ. ಅದಾಗಿ ಮೂವತ್ತು ವರ್ಷಗಳ ನಂತರ ಏಳು ಹತ್ತು ಎರಡು ಸಾವಿರದ ಒಂದರಂದು ನರೇಂದ್ರ ಮೋದಿಜಿಯವರು ಗುಜರಾತಿನ ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಮೈ ನರೇಂದ್ರ ದಾಮೋದರ್ ದಾಸ್ ಮೋದಿ ಈಶ್ವರ್ ಕಿ ನಾಮ್ ಶಪಥ್ ಲೇತಾ ಅಂತೇಳಿ ಗುಜರಾತಿನ ಮುಖ್ಯಮಂತ್ರಿಗಳಾಗಿ ಮೂರು ಬಾರಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ದೇಶದ ಪ್ರಧಾನಮಂತ್ರಿಗಳಾಗಿ ಮೂರು ಬಾರಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಅಂದ್ರೆ ಒಟ್ಟಾರೆ ಕೇವಲ ಸಾರ್ವಜನಿಕವಾಗಿ ಅವ್ರ ತಂದೆ ಹೆಸರನ್ನು ಹೇಳಿದ್ದು ಕೇವಲ ಆರು ಬಾರಿ ಮಾತ್ರ. ಮತ್ತೊಂದು ಕಡೆ ಒಂದು ಕಾಂದಾನಿದೆ, ಮತ್ತೊಂದು ಕಡೆ ಒಂದು ಕಾಂದಾನಿದೆ. ಹದಿನೇಳು ವರ್ಷಗಳ ಕಾಲ ಒಬ್ರು ಈ ದೇಶವನ್ನು ಆಳ್ತಾರೆ, ಹನ್ನೊಂದು ವರ್ಷಗಳ ಕಾಲ ಈ ದೇಶವನ್ನು ಆಳ್ತಾರೆ. ಒಂದು ಕಡೆ ಪಂಡಿತ್ ನೆಹರು ಅವರು ದೇಶವನ್ನು ಆಳಿದ್ರೆ, ಮತ್ತೊಂದು ಕಡೆ ಇಂದಿರಾ ಗಾಂಧಿ ಅವರು ಹನ್ನೊಂದು ವರ್ಷಕ್ಕಿಂತ ಹೆಚ್ಚು ಈ ದೇಶವನ್ನು ಆಳ್ತಾರೆ. ಮತ್ತೊಂದು ಕಡೆ ಮನಮೋಹನ್ ಸಿಂಗ್ ರೂಪದಲ್ಲಿ ಸೋನಿಯಾ ಗಾಂಧಿ ಅವರು ಹತ್ತು ವರ್ಷಗಳ ಕಾಲ ಈ ದೇಶವನ್ನು ಆಳ್ತಾರೆ. ಮತ್ತೊಂದು ಕಡೆ ರಾಜೀವ್ ಗಾಂಧಿ ಅವರು ಆರು ವರ್ಷಗಳ ಕಾಲ ಈ ದೇಶವನ್ನು ಆಳ್ತಾರೆ. ಒಟ್ಟಾರೆ ನಲವತ್ತೆಂಟು ವರ್ಷ ಏಳು ತಿಂಗಳು ಎರಡು ದಿನ ಒಂದೇ ಕಾಂದಾನದವರು ಈ ದೇಶವನ್ನು ಆಳ್ತಾರೆ. ಗರೀಬಿ ಹಟಾವ್ ಗರೀಬಿ ಹಟಾವ್ ಅಂತಕ್ಕಂಥ ಚಿಂತನೆಯನ್ನು ಕೊಟ್ಟಂತವ್ರು ಮತ್ತೆ ನಮ್ಗೆ ಅಧಿಕಾರ ಕೊಟ್ರೆ ಈ ದೇಶದ ಗರೀಬಿಯನ್ನ ನಾವು ದೂರಗೊಳಿಸ್ತೀವಿ ಅಂತಕ್ಕಂಥ ಮತ್ತೆ ಮಾತುಗಳನ್ನ ಹೇಳಿ ಜನರ ಮುಂದೆ ಹೋಗಿದ್ರು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿ ಒಂದು ಮಾತನ್ನ ಹೇಳಿದ್ರು. ಹರಿಯಾಣದ ಆ ಕಾರ್ಯಕ್ರಮದಲ್ಲಿ ಹತ್ರ ಹತ್ರ ಎಂಟು ಲಕ್ಷ ಜನ ಆ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ರು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿಯವರು ಗರೀಬಿ ಹಟಾವ್ ಹೇಳಿದ್ರು. ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ರಾಜೀವ್ ಗಾಂಧಿ ಗರೀಬಿ ಹಟಾವ್ ಹೇಳಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದನ್ನೇ ಪುನರಾವರ್ತನೆ ಮಾಡಿ ರಾಹುಲ್ ಗಾಂಧಿ ಅವರು ಗರೀಬಿ ಹಟಾವ್ ಹೇಳ್ತಾರೆ, ನರೇಂದ್ರ ಮೋದಿ ಹೇಳ್ತಾರೆ. ಎಂತ ಮಾತನ್ನ ನರೇಂದ್ರ ಮೋದಿ ಅವರು ಹೇಳಿದಾರೆ ಅಂದ್ರೆ, ಅಪ್ನೆ ಆಪ್ ಹಟ್ ಜಾಯೇಗಿ ತೋ ಈ ದೇಶ ಕಿ ಗರೀಬಿ ಹಟ್ ಜಾಯೇಗಿ ಅಂತ ಹೇಳಿದ್ರು. ಅವತ್ತ ಕೆಲಸ ಮಾಡಿದ್ದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ಎರಡ್ ಸಾವಿರದ ಹದಿನಾಲ್ಕರ ಸಂದರ್ಭದಲ್ಲಿ ಕೆಲಸ ಮಾಡಿದ್ದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಭಾರತೀಯ ಜನತಾ ಪಕ್ಷ ಕೇವಲ ಇಬ್ಬರು ಸಂಸದರು ಲೋಕಸಭೆಯಲ್ಲಿ ಇದ್ರು. ಅದನ್ನ ನೋಡಿ ಕಾಂಗ್ರೆಸ್ಸಿಗರು ನಗ್ತಿದ್ರಂತೆ. ಆ ಇಬ್ಬರು ಸಂಸದರನ್ನು ನೋಡಿ ಕಾಂಗ್ರೆಸ್ಸಿಗರು ಪ್ರತಿ ಸಾರಿ ನಗ್ತಿದ್ರಂತೆ, ಇಬ್ಬರಿಂದ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತೇಳಿ. ಆದ್ರೆ ಯೋಗ ಯೋಗ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಎರಡು ಗೆದ್ದಂತ ಭಾರತೀಯ ಜನತಾ ಪಕ್ಷ ಎರಡ್ ಸಾವಿರದ ಹದಿನಾಲ್ಕರ ಸಂದರ್ಭದಲ್ಲಿ ಕಾರ್ಯಕರ್ತರ ಕ್ಷಮತೆ ಪರಿಣಾಮ ಪರಿಣಾಮವಾಗಿ ಕಾರ್ಯಕರ್ತರ ಕಾರ್ಯಕರ್ತರ ಕಾರ್ಯಕ್ಷಮತೆ ಒಂದು ಕಡೆ ಪರಿಶ್ರಮ ತ್ಯಾಗದ ಪರಿಣಾಮವಾಗಿ ಎರಡ್ ಸಾವಿರದ ಹದಿನಾಲ್ಕರ ಸಂದರ್ಭದಲ್ಲಿ ಎರಡು ಗೆದ್ದಂತ ಭಾರತೀಯ ಜನತಾ ಪಕ್ಷಕ್ಕೆ ಭಗವಂತ ಮಧ್ಯದಲ್ಲಿ ಎಂಟು ಸೇರಿಸಿ ಎರಡ್ನೂರ ಎಂಬತ್ತೆರಡಕ್ಕೆ ನಿಲ್ಲಿಸ್ತಾನೆ. ಇಂದಿರಾ ಗಾಂಧಿ ಹತ್ಯೆಯ ನಂತರ ಅದೇ ಅನುಕಂಪದ ಆಧಾರದ ಮೇಲೆ ನಾಲ್ಕುನೂರ ಹದಿನಾಲ್ಕು ಗೆದ್ದಂತ ಕಾಂಗ್ರೆಸ್ಸಿಗರಿಗೆ ಮಧ್ಯದಲ್ಲಿ ಒಂದು ಕಸ್ಕೊಂಡು ಭಗವಂತ ಸಾಕು ನಿಮ್ಮ ಆಡಳಿತ ಅಂತೇಳಿ ಕಾಂಗ್ರೆಸ್ಸಿಗರನ್ನ ನಲವತ್ನಾಲ್ಕಕ್ಕೆ ನಿಲ್ಲಿಸಿದಂತ ಉದಾಹರಣೆ ಈ ದೇಶದಲ್ಲಿದೆ. ಇತರ ನರೇಂದ್ರ ಮೋದಿ ಸುಮ್ ಸುಮ್ಮನೆ ಕೆಲಸ ಮಾಡಲಿಲ್ಲ. ಇದಕ್ಕೆ ತಾನೇ ರಾಣಾ ಸಾಹೇಬ್ ಮಾಂಡಗೇಜಿಯವರು ಬಹಳ ಸ್ಪಷ್ಟವಾಗಿ ಹೇಳಿದರು, ನರೇಂದ್ರ ಮೋದಿಜಿಯವರ ಒಟ್ಟಾರೆ ಆಡಳಿತಗಳನ್ನ ನಾಲ್ಕುನೂರು ಪ್ಲಸ್ಗಿಂತ ಹೆಚ್ಚು ಯೋಜನೆಗಳನ್ನ ಈ ದೇಶಕ್ಕಾಗಿ ಕೊಟ್ಟಂತ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಎರಡ್ನೂರ ಮೂವತ್ತಕ್ಕಿಂತ ಹೆಚ್ಚು ಯೋಜನೆಗಳು ಅತ್ಯಂತ ಪರಿಣಾಮಕಾರಿಯಾದಂಥ ಯೋಜನೆಗಳು. ಎರಡ್ ಸಾವಿರದ ಹದಿನಾಲ್ಕರ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರು ಈ ದೇಶದ ತ್ರಿವರ್ಣ ಧ್ವಜವನ್ನು ಆರಿಸಿ ಉದ್ದೇಶಿಸಿ ಮಾತನಾಡ್ತಿದ್ರು. ತ್ರಿವರ್ಣ ಧ್ವಜವನ್ನು ಉದ್ದೇಶಿಸಿ ಮಾತನಾಡ್ತಿರ್ಬೇಕಾದ್ರೆ ಸ್ವಚ್ಛ ಭಾರತ ಮಾಡಬೇಕಾಗಿದೆ, ಪ್ರತಿ ಮನೆ ಮನೆಗೂ ಶೌಚಾಲಯ ಕಟ್ಟಬೇಕಾಗಿದೆ ಅಂತಕ್ಕಂಥ ಚಿಂತನೆಗಳನ್ನ ಲಾಲ್ ಕಿಲಾದಲ್ಲಿ ನಿಂತ್ಕೊಂಡು ಮಾತನಾಡಿದಾಗ ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿ ಹೇಳ್ತಾರೆ, ಶೌಚಾಲಯ ಕಟ್ಟಿಸಲಿಕ್ಕೆ ನೀವು ದೇಶದ ಪ್ರಧಾನಮಂತ್ರಿಗಳಾಗಬೇಕಾಗಿತ್ತ, ಇದನ್ನು ಮಾತನಾಡ್ಲಿಕ್ಕೆ ಪ್ರಧಾನಮಂತ್ರಿಗಳಾಗಬೇಕಾಗಿತ್ತ ಅಂತೇಳಿ ಮಾತುಗಳನ್ನ ಹೇಳ್ತಾರೆ. ಅದ್ಯಾವುದಕ್ಕೂ ಎಂತ ಉತ್ತರ ಕೊಟ್ಟರು ಅಂತಂದ್ರೆ ನರೇಂದ್ರ ಮೋದಿಯವರು ಅದ್ಯಾವುದಕ್ಕೂ ವಿಶ್ರಮಿಸಲಿಲ್ಲ, ಪ್ರಧಾನಮಂತ್ರಿ ಯಾವುದನ್ನು ತಲೆ ಕೆಡಿಸ್ಕೊಳ್ಳಿಲ್ಲ. ಇಲ್ಲಿವರೆಗೆ ಹನ್ನೊಂದು ವರ್ಷಗಳಲ್ಲಿ ಇಪ್ಪತ್ತೆರಡು ಕೋಟಿ ಶೌಚಾಲಯಗಳು ಕಟ್ಟಿ ಕಾಂಗ್ರೆಸ್ಸಿಗರೇ ಉತ್ತರ ಕೊಡ್ತಾರಲ್ಲ ನರೇಂದ್ರ ಮೋದಿ. ಆ ನರೇಂದ್ರ ಮೋದಿ ಆಡಳಿತಕ್ಕೆ ಇವತ್ತು ಹನ್ನೊಂದು ವರ್ಷ ಆಗಿದೆ. ಇಡೀ ದೇಶದ ಎಲ್ಲ ಪ್ರಧಾನಮಂತ್ರಿಗಳು ಸೇರಿ ಇಡೀ ದೇಶದ ಎಲ್ಲ ಪ್ರಧಾನಮಂತ್ರಿಗಳು ಸೇರಿ ಎರಡ್ ಸಾವಿರದ ಹದಿಮೂರರವರೆಗೆ ಕೇವಲ ಎಂಟೂವರೆ ಕೋಟಿ ಗ್ಯಾಸ್ಗಳನ್ನ ವಿತರಣೆ ಮಾಡಿದರೆ ಮೋದಿ ಒಬ್ಬರೇ ಹದಿನೆಂಟು ಕೋಟಿ ಗ್ಯಾಸ್ಗಳನ್ನ ವಿತರಣೆ ಮಾಡಿ ಈ ದೇಶದ ತಾಯಿಂದ್ರ ಜೊತೆಗೆ ನಾ ಇರ್ತೀನಿ, ತಾಯಿಂದ್ರ ಕಣ್ಣೀರನ್ನ ನಾ ಒರೆಸ್ತೀನಿ ಅಂತೇಳಿ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂತ ನರೇಂದ್ರ ಮೋದಿ ಹೇಳ್ತಾರಲ್ಲ, ಆ ಕಾರಣಕ್ಕಾಗಿ ಇವತ್ತು ಆ ನರೇಂದ್ರ ಮೋದಿ ಆಡಳಿತದ ಹನ್ನೊಂದು ವರ್ಷದ ಸಾಧನೆಯನ್ನ ಪ್ರತಿ ಮನೆ ಮನೆಗೆ ಇರುವಂತ ಕೆಲಸ ಕಾರ್ಯದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕಾಗಿದೆ. ಕಾರ್ಯಕ್ರಮದ ಹೆಸರು ಸಂಕಲ್ಪ ಸೆ ಸಿದ್ಧಿ ತಕ್. ಯಾವ್ದ್ಯಾವ್ದನ್ನ ಎರಡ್ ಸಾವಿರದ ಹದಿಮೂರರ ಮ್ಯಾನಿಫೆಸ್ಟೋದಲ್ಲಿ ಭಾರತೀಯ ಜನತಾ ಪಕ್ಷ ಹೇಳಿತ್ತಲ್ಲ, ಎರಡ್ ಸಾವಿರದ ಹದಿಮೂರರ ಸಂದರ್ಭದಲ್ಲಿ ಹೇಳಿದಂತ ಮ್ಯಾನಿಫೆಸ್ಟೋದಲ್ಲಿ ಪ್ರಣಾಳಿಕೆಗಳಲ್ಲಿ ಹೇಳಿದಂತ ಒಂದೊಂದು ಮಾತುಗಳನ್ನ ನರೇಂದ್ರ ಮೋದಿ ಅವರು ನಮ್ಮ ಕಾರ್ಯಕರ್ತರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಗೆ ಚುನಾವಣೆ ಕೊಟ್ಟು ನಮ್ಮ ಅದೆಲ್ಲವನ್ನ ಕಾರ್ಯಸಿದ್ಧಿಯಾಗಿ ಮಾಡಿದ್ದು ನರೇಂದ್ರ ಮೋದಿ ಅವರು. ಒಂದು ಕಡೆ ಐದ್ನೂರು ವರ್ಷಗಳ ಸಂಘರ್ಷ, ಎಂಬತ್ನಾಲ್ಕು ಯುದ್ಧಗಳು, ಐದು ಲಕ್ಷ ಕರಸೇವಕರ ಬಲಿದಾನ, ಯಾವ ರಾಮನ ಸಲುವಾಗಿ ಇಡೀ ದೇಶ ಕಾಯ್ತಿತ್ತಲ್ಲ ಆ ರಾಮನನ್ನ ಅಯೋಧ್ಯೆಯಲ್ಲಿ ಕುಂಡಿಸಲಿಕ್ಕೆ ಅದೇ ನರೇಂದ್ರ ಮೋದಿ ಬರಬೇಕಾಯ್ತು. ಈ ತರ ಒಂದು ಕಥೆಯಲ್ಲಿ ಹೇಳ್ತಾರೆ ನರೇಂದ್ರ ಮೋದಿ ಅವ್ರ ಕುರಿತು ಯಾವ ರೀತಿ ಹೇಳ್ತಂತಂದ್ರೆ, ಮದುವೆಯಾಗಿ ಹತ್ತು ವರ್ಷ ಆದಂತ ಒಬ್ಬ ಹೆಂಡತಿ ತನ್ನ ಗಂಡನ ಕೇಳ್ತಾಳಂತೆ, ರೀ ನಮ್ಮ ಸಲುವಾಗಿ ಮನೆ ಯಾವಾಗ ಕಟ್ಟಿಸ್ತೀರಿ ಅಂತೇಳಿ, ನಿಮ್ ತಮ್ಮನ ಸಲುವಾಗಿ ಆ ಮನೆಯನ್ನು ಯಾವಾಗ ಕಟ್ಟಿಸ್ತೀರಿ ಅಂತೇಳಿ. ಹೆಂಡತಿ ಕೇವಲ ಹತ್ತು ವರ್ಷದ ಹತ್ತು ವರ್ಷ ಮದುವೆಯಾಗಿ ಹತ್ತು ವರ್ಷದ ಹೆಂಡತಿ ತನ್ನ ಗಂಡನ ಕೇಳ್ತಿರ್ಬೇಕಾದ್ರೆ ಐದ್ನೂರು ವರ್ಷಗಳ ಕಾಲ ರಾಮ ತಂಬೂದಲ್ಲಿ ಬಿದ್ದಿದ್ದ, ಯಾರಿಗೂ ನೋವು ಅನಿಸ್ಲೇ ಇಲ್ಲ. ಆ ನೋವು ಅನಿಸಿದ್ದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ, ಸ್ವಾಭಿಮಾನಿ ಹಿಂದೂ ಕಾರ್ಯಕರ್ತರಿಗೆ. ರಾಮ ತಂಬೂದಲ್ಲಿ ಇರಬಾರ್ದು ಅಂತೇಳಿ ರಾಮನಿಗೆ ಆದಂತ ಒಂದು ಮಹಲನ್ನು ಕಟ್ಟಬೇಕು ಅಂತೇಳಿ ನರೇಂದ್ರ ಮೋದಿ ಚಿಂತನೆ ಮಾಡ್ತಾರೆ. ಅವಾಗ ಸೀತಾಮಾತೆ ಹೇಳ್ತಾಳಂತೆ, ಸೀತಾಮಾತೆ ರಾಮನಿಗೊಂದು ಪ್ರಶ್ನೆ ಕೇಳುವಂತ ಒಂದು ಸಂದರ್ಭ ಅವತ್ತು ಆ ಕಾರ್ಯಕ್ರಮದಲ್ಲಿ ಹೇಳ್ತಿದ್ರು. ಸೀತಾಮಾತೆ ಕೇಳ್ತಾರಂತೆ, ತ್ರೇತಾಯುಗದಲ್ಲಿ ಹನುಮಂತ ಇದ್ದ, ನಮ್ಮ ರಾಜಾಭಿಷೇಕ ಮಾಡಿದ, ಮಹಲ್ ಕಟ್ಟಿಸಿದ, ರಾಜಾಭಿಷೇಕ ಮಾಡಿದ. ಕಲಿಯುಗದಲ್ಲಿ ನಮ್ಮ ರಾಜ್ಯಾಭಿಷೇಕ ಯಾರು ಮಾಡ್ತಾರೆ ಅಂತ ಹೇಳ್ತಿರ್ಬೇಕಾದ್ರೆ ಅವಾಗ ರಾಮ ಹೇಳ್ತಾನಂತೆ, ಡರೋಮ ಸೀತಾಮಾತಾ, ನಮ್ಮ ಮಹಲನ್ನು ಕಟ್ಟಲಿಕ್ಕೆ ಗುಜರಾತ್ ಸೆ ನರೇಂದ್ರ ಮೋದಿ ಆಯೇಗಾ, ಯು ಪಿ ಸೆ ಯೋಗಿ ಆಯೇಗಾ ಅಂತ ಹೇಳಿ ಆ ಮಾತುಗಳನ್ನ ಹೇಳ್ತಾ ಹೇಳ್ತಾ ಅಯೋಧ್ಯೆಯಲ್ಲಿ.